ಅದು ನಾಳೆ ನಿಮಗೆ ಫೋನ್ ವಾಪಸ್ ಕೊಟ್ಟಾದ್ಮೇಲೆ ಅಷ್ಟೇ ಅಲ್ವಾ, ನಾನು ನಿಮ್ಮ ಜೊತೆ ಮಾತಾಡೋಕ್ಕಾಗಲ್ಲ.
ಪರವಾಗಿಲ್ಲ ಹೇಳಿ. ಹೌದು.
ಅದು ನಾಳೆ ನಿಮಗೆ ಫೋನ್ ವಾಪಸ್ ಕೊಟ್ಟಾದ್ಮೇಲೆ ಅಷ್ಟೇ ಅಲ್ವಾ, ನಾನು ನಿಮ್ಮ ಜೊತೆ ಮಾತಾಡೋಕ್ಕಾಗಲ್ಲ.
ಪರವಾಗಿಲ್ಲ ಹೇಳಿ. ಹೌದು.
ಹಾಯ್, ನಮಸ್ಕಾರ ವೀಕ್ಷಕರೇ, Kalarangatv ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, Kalarangatv ಅಂತ ಬಂದ ತಕ್ಷಣ ಆಲ್ಮೋಸ್ಟು ಹಳೇ ಮೂವಿಗಳ ಶೂಟಿಂಗ್ ಸ್ಪಾಟ್ಗಳನ್ನ ನಿಮ್ಗೆ ತೋರಿಸ್ತಾ ಇದ್ದೆ. ಮನೆಗಳಾಗಿರ್ಬೋದು, ಆ ಜಾಗಗಳಾಗಿರ್ಬೋದು, ಸೂರ್ಯವಂಶದ್ದು ಸ್ಕೂಲ್ ಆಗಿರ್ಬೋದು, ಯಜಮಾನ ಚಿತ್ರದಲ್ಲಿ ಪಂಚಾಯಿತಿ ಕಟ್ಟೆ ಆಗಿರ್ಬೋದು, ಹಳ್ಳಿ ಮೇಷ್ಟ್ರು ಚಿತ್ರದಲ್ಲಿ ಆ ಸ್ಕೂಲ್ ಆಗಿರ್ಬೋದು, ಪ್ರತಿಯೊಂದು ತೋರಿಸ್ತಿದ್ದೀನಿ. ಈ ಒಂದು ಮನೆ ಇದೆಯಲ್ಲ, ಇದು ದೆವ್ವದ ಮನೆ, ಭೂತ್ ಬಂಗ್ಲೆ ಅಂತ ಕರೀತಾರೆ. ಇಲ್ಲಿ ತುಂಬ ಮೂವಿಗಳ ಶೂಟಿಂಗ್ ಆಗಿದೆ. ನಿಮಗೆ ಆ ದೃಶ್ಯನ ನೋಡ್ತಾ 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 ಗೊತ್ತಾಗುತ್ತೆ. ಕೆಂಪೇಗೌಡ ಚಿತ್ರದ್ದು ಮತ್ತು ಸಾಧು ಕೋಕಿಲ ಅವರು ಪೊಲೀಸು ಆ್ಯಕ್ಟ್ ಮಾಡಿದ್ದಾರೆ ಆ ಒಂದು ಚಿತ್ರದ ಸೀನು, ಮತ್ತು ಜಾನು ಚಿತ್ರದಲ್ಲಿ ಸ್ವಲ್ಪ ಬಿಟ್ಕೊಂಡು ಆಮೇಲೆ ಕೂತ್ಕೊಂಡು ಮಾತಾಡೋಣವಾ ಆ ಒಂದು ಸಾಂಗ್ ಆಗಿರ್ಬೋದು. ಇನ್ನೂ ಅನೇಕ ಬಹದ್ದೂರ್ದು ಸಾಂಗ್ ಆಗಿದೆ, ಮುರಳಿ ಸರ್ದಾಗಿದೆ. ಮತ್ತು ಗಣಪ ಚಿತ್ರದಲ್ಲಿ ಹೀರೋಯಿನ್ನ ಕಿಡ್ನಾಪ್ ಮಾಡ್ತಕ್ಕಂಥದ್ದು ಇದೇ ಭೂತ್ ಬಂಗ್ಲೆಯಲ್ಲಿ ವೀಕ್ಷಕರೇ. ಓಮಿನಿ ಕಾರ್ನ ತಗೊಬಂದು ಅಲ್ಲಿ ನಿಲ್ಲಿಸ್ಬಿಟ್ಟು ಒಳಗಡೆ ಹೀರೋಯಿನ್ ಇರ್ತಾರೆ, ಅವ್ರನ್ನ ಕಿಡ್ನಾಪ್ ಮಾಡುವಂಥ ಸೀನು ಇಲ್ಲೇ ಆಗಿರೋದು. ಅದು ನೋಡ್ತಾ ಇದ್ರೆ ಇಲ್ಲೇ ಡವ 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 ಅಂತ ಇದೆ. ಒಬ್ಬರು ಇಬ್ಬರು ಏನಾದರೂ ಬಂದರೆ ಆ ಬೈಕೇ ಸತ್ತೋಗೋದಂತೂ ಗ್ಯಾರಂಟಿ. ಈಗ ಯಾವ್ಯಾವ ಸೀನ್ ಮ್ಯಾಚ್ ಆಗುತ್ತೆ ನೋಡೋಣ ಬನ್ನಿ.
ಯಾರಿವಳು ಯಾರಿವಳು.
ಬನ್ನಿ ವೀಕ್ಷಕರೇ, ಈಗ ಮೊದಲನೇದಾಗಿ ಚಿತ್ರದ ಪರಿಚಯ ಹಾಗೂ ಈ ಸ್ಥಳದ ಪರಿಚಯ ಮಾಡ್ಕೋತೀನಿ. ಇಲ್ಲ ಅಂತಂದರೆ ಕಮೆಂಟ್ಸಲ್ಲಿ ನಮ್ಮ ವೀಕ್ಷಕರು ನನಗೆ ಹೊಡೆದಾಕ್ಬಿಡ್ತಾರೆ. ಇದರ ಚಿತ್ರ ಗಣಪ ಚಿತ್ರದ ಡೈರೆಕ್ಟ್ರು ಬಂದು ರೈಟ್ರು, ಡೈರೆಕ್ಟ್ರು, ಸ್ಟೋರಿ ಮೂರು ಒಬ್ಬರೇ, ಪ್ರಭು ಶ್ರೀನಿವಾಸ್ ಅಂತ ಹೇಳಿ. ಈ ಪ್ರೊಡ್ಯೂಸರ್ ಬಂದು ಪರಮೇಶ್ ಪ್ರೇಮ್ ಕುಮಾರ್ ಅಂತ ಹೇಳಿ. ಇದರಲ್ಲಿ ನಾಯಕ ನಟರಾಗಿ ಸಂತೋಷ್ ಬಾಲರಾಜ್ ಅವರು ಹಾಗೂ ನಾಯಕಿ ಪಾತ್ರದಲ್ಲಿ ಪ್ರಿಯಾಂಕಾ ತಿಮ್ಮೇಶ್ ಅವರು ನಟನೆ ಮಾಡಿದ್ದಾರೆ. ಹಾಗೂ ನಮ್ಮ ಪದ್ಮಜಾರಾವ್ ಮೇಡಮು, ಇನ್ನೂ ಅನೇಕ ಕಲಾವಿದರುಗಳು ಈ ಒಂದು ಸಿನಿಮಾದಲ್ಲಿ ಮಾಡಿದ್ದಾರೆ. ಈ ಒಂದು ಚಿತ್ರ ಇಪ್ಪತ್ತಾರು ಜೂನ್ ಎರಡು ಸಾವಿರದ ಹದಿನೈದರಲ್ಲಿ ಬಿಡುಗಡೆಯಾಗುತ್ತೆ ವೀಕ್ಷಕರೇ. ಇನ್ನು ಈ ಸ್ಥಳದ ಮಾಹಿತಿ ಬಂದು ಇದು ಮಾಗಡಿ ರೋಡು ಆ ರಸ್ತೆನಲ್ಲಿ ಬಂದರೆ ತಾವರೆಕೆರೆ ಅಂತ ಬರುತ್ತೆ. ತಾವರೆಕೆರೆ ನಿಯರ್ ಒಂದು ಬೂತ್ ಬಂಗ್ಲೆ ಅಂತ ಕೇಳಿದ್ರೆ ಯಾರು ಬೇಕಾದರೂ ಹೇಳ್ತಾರೆ, ಅದೇ ಈ ಒಂದು ಜಾಗ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ Kalarangatv YouTube channel ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕಂಟೆಂಟ್ಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ ವೀಕ್ಷಕರೇ, ಮೊದಲನೇ ಒಂದು ಫ್ರೇಮ್ ಮ್ಯಾಚ್ ಆಗುತ್ತೆ. ಕಾರಲ್ಲಿ ಬಂದು ಅಲ್ಲೇ ನಿಲ್ಲಿಸಿ ವಿಲನ್ ಮಗನ ಜೊತೆ ಹೋಗ್ತಾ ಇರ್ತಕ್ಕಂಥದ್ದು. ಮತ್ತು ಇದು ಜಾನು ಚಿತ್ರದ ಸ್ವಲ್ಪ ಬಿಟ್ಕೊಂಡು ಆ ಒಂದು ಸಾಂಗು. ಈಗ ಮತ್ತೆ ವಿಲನ್ ಮಗನ ಜೊತೆ ಬರ್ತಾ ಇರ್ತಕ್ಕಂಥದ್ದು ಈ ಒಂದು ಭೂತ್ ಬಂಗ್ಲೆಗೆ. ಇದರಲ್ಲಂತೂ ಒಂದು ಎಮೋಷನಲ್ ಸಖತ್ ನಮಗೆ ಬೇಜಾರಾಗುತ್ತೆ. ಒಂದು ಫೋನ್ನಿಂದನೇ ಈ ಸ್ಟೋರಿ ಕ್ರಿಯೇಟ್ ಆಗುತ್ತೆ. ಆಕಸ್ಮಿಕವಾಗಿ ಅವ್ರಿಗೆ ಫೋನ್ ಸಿಗುತ್ತೆ. ಅವ್ರ ಫೋನಲ್ಲಿ ಮಾತಾಡಿದಾಗೆಲ್ಲ ಒಂದು ಪಾಸಿಟಿವ್ ಇವ್ರಿಗೆ ಹೀರೋಯಿನ್ಗೆ ಫೀಲ್ ಆಗ್ತಾ ಇರುತ್ತೆ, ಒಳ್ಳೇದೇ ಆಗ್ತಾ ಇರುತ್ತೆ. ಆದ್ದರಿಂದ ಅವ್ರನ್ನ ನೋಡ್ದೇನೆ ಇಷ್ಟಪಡೋಕ್ಕೆ ಶುರು ಮಾಡ್ತಾರೆ. ಹೋಗ್ತಾ ಹೋಗ್ತಾ ಕಿಡ್ನಾಪ್ ಮಾಡಿದ್ಮೇಲೆ ಗೊತ್ತಾಗುತ್ತೆ, ಇಷ್ಟು ದಿನ ನಾನು ಮಾತಾಡಿದ್ದು ಇದೇ ಹುಡುಗಿ ಜೊತೆ ಅಂತ. ಆ ಎಮೋಷನಲ್ ಇದೆಯಲ್ಲ, ಆ ಫೀಲಿಂಗ್ ಮ್ಯೂಸಿಕ್ಕು ಸೂಪರಾಗಿದೆ. ಒಂದು ಸೆಕೆಂಡ್ ಕೇಳ್ಕೊಬರೋಣ ಬನ್ನಿ.
ಯಾರ್ ನೀವು? ನನ್ನನ್ ಬಿಟ್ಬಿಡಿ ಪ್ಲೀಸ್, ನಮ್ಮ ಬಿಟ್ಬಿಡಿ ಅಣ್ಣ, ನೀವಾದ್ರೂ ಹೇಳಿ ಅಣ್ಣ, ಪ್ಲೀಸ್ ಬಿಟ್ಬಿಡಿ.
ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರ್ತಕ್ಕಂಥದ್ದು ಗಣಪ ಸಂತೋಷ್ ಸರು. ಆ ಕಡೆ ಸೈಡು, ಆ ಕಡೆ ಮರ ಇದೆಯಲ್ಲ, ಇಲ್ಲಿ ನಿಂತ್ಕೊಂಡು, ಮೇಡಮ್ ನಾಳೆ ನಿಮಗೆ ಫೋನ್ ಕೊಟ್ಟ ಮೇಲೆ ನಾವಿಬ್ಬರು ಮೀಟ್ ಮಾಡೋಕ್ಕಾಗಲ್ಲ ಅಲ್ವಾ, ಅಷ್ಟೇ ಅಲ್ವಾ ಅಂತ ಹೇಳ್ತಾ ಇರತಕ್ಕಂಥದ್ದು. ಇದೆಲ್ಲ ಇದೇ ಒಂದು ಜಾಗದಲ್ಲಿ ವೀಕ್ಷಕರೇ. ಇನ್ನೂ ಅನೇಕ ಮೂವಿಗಳಾಗಿದೆ. ಅದನ್ನು ನಿಮಗೆ ಒಳಗಡೆ ಹೋದಾಗ ಫ್ರೇಮ್ ಟು ಫ್ರೇಮ್ ಬೇರೆ ಬೇರೆ ಯಾವ್ಯಾವ ಚಿತ್ರಗಳಾಗಿದೆ ಅದನ್ನೆಲ್ಲ ನಿಮಗೆ ಫ್ರೇಮ್ ಮ್ಯಾಚ್ ಮಾಡಿ ತೋರಿಸ್ತೀನಿ. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಇದೆ, ಅದು ಸರ್ಪ್ರೈಸ್ ಆಗಿರಲಿ, ಅದು ಬಂದಾಗ ನಿಮಗೇನೆ ಗೊತ್ತಾಗುತ್ತೆ, ಇನ್ನೂ ನಿಮಗೆ ತುಂಬ ಖುಷಿಯಾಗುತ್ತೆ ವೀಕ್ಷಕ. ಹುಡುಗಿ ಜೊತೆ ತುಂಬ ಹೊತ್ತು ಮಾತಾಡ್ದಂಗಿತ್ತು, ಏನು ಲವ್ವಾ? ಏ ಹಂಗೇನಿಲ್ಲ ಅರುಣ, ಯಾವುದೋ ಹುಡುಗಿ ಫೋನ್ ಸಿಕ್ಕಿತ್ತು ವಾಪಸ್ ಕೊಡೋಣ ಅಂತ ಮಾತಾಡ್ತಿದ್ದೆ ಅಷ್ಟೇ ಅಂತ ಗಣಪ ಅವರು ಸಣ್ಣ ಹೇಳ್ತಾ ಇರ್ತಕ್ಕಂಥದ್ದು ಇದೇ ಜಾಗ. ನೆಕ್ಸ್ಟ್ ವೀಕ್ಷಕರೇ, ಮುಂದಿನ ಮತ್ತೊಂದು ಸೂಪರ್ ಚಿತ್ರದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all.